ಭಾರತ ಹಾಗೂ Sri Lanka ನಡುವಿನ ಏಕದಿನ ಸರಣಿಯ ಎರಡನೇ ಪಂದ್ಯದಲ್ಲಿ ಪ್ರವಾಸಿ ತಂಡವನ್ನ ಸೋಲುಣಿಸಿ ಶಾಕ್ ಕೊಡೋ ಮೂಲಕ ಆತಿಥೇಯರು ಮೇಲುಗೈ ಸಾಧಿಸಿದ್ದಾರೆ. ಈ ಮೂಲಕ Sri Lanka ತಂಡ ಮುನ್ನಡೆ ಕಾಯ್ದುಕೊಂಡಿದ್ದು, ಕ್ಲೀನ್ ಸ್ವೀಪ್ ತಪ್ಪಿಸೋದಕ್ಕೆ ಬುಧವಾರ ನಡೆಯುವ ಮೂರನೇ ಏಕದಿನ ಪಂದ್ಯದಲ್ಲಿ ಭಾರತ ತಂಡ ಹೋರಾಟ ಮಾಡಬೇಕಾಗಿದೆ. ಇನ್ನು ಈ ಪಂದ್ಯದಲ್ಲಿ ಒಂದು ಹೈಡ್ರಾಮಾ ಕೂಡ ನಡೆದು ಈಗ ಅದರ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ವಿರಾಟ್ ಕೊಹ್ಲಿ ಬ್ಯಾಟಿಂಗ್ ಮಾಡೋ ಟೈಮ್ನಲ್ಲಿ ಥರ್ಡ್ ಅಂಪೈರ್ ಕೊಹ್ಲಿ ನಾಟೌಟ್ ಅಂತ ತೀರ್ಪನ್ನ ಕೊಟ್ರು. ಇದಕ್ಕೆ ಬಲವಾದ ಕಾರಣ ಕೂಡ ಇತ್ತು. ಯಾಕೆಂದ್ರೆ ರಿವ್ಯೂನಲ್ಲಿ ಚೆಂಡು ವಿರಾಟ್ ಅವರ ಬ್ಯಾಟ್ ಬಳಿ ಇದ್ದಾಗ ಸ್ನಿಕೋಮೀಟರ್ನಲ್ಲಿ ಸ್ವಲ್ಪ ಏರಿಳಿತ ಕಂಡುಬಂತು. ಅಂದ್ರೆ ಚೆಂಡು ಬ್ಯಾಟ್ಗೆ ತಾಗಿ ಪ್ಯಾಡ್ಗೆ ತಾಗಿದ ಹಾಗೆ ಕಾಣಿಸ್ತಾ ಇತ್ತು. ಹೀಗಾಗಿ ಥರ್ಡ್ ಅಂಪೈರ್ಗೆ ಈ ನಿರ್ಧಾರವನ್ನ ಚೇಂಜ್ ಮಾಡದೆ ಬೇರೆ ದಾರಿ ಇರಲಿಲ್ಲ. ಭಾರತ ಹಾಗೆ Sri Lanka ನಡುವೆ ನಡೀತಾ ಇರೋ ಏಕದಿನ ಸರಣಿ ಸಾಕಷ್ಟು ರೋಚಕತೆಯನ್ನ ಪಡೆದುಕೊಂಡಿದೆ. ರೋಚಕ ಟೈನೊಂದಿಗೆ ಮೊದಲ ಏಕದಿನ ಪಂದ್ಯ ಮುಗ್ದಿದ್ರೆ ಈಗ ಎರಡನೇ ಏಕದಿನ ಪಂದ್ಯದಲ್ಲಿ Sri Lanka ಗೆದ್ಕೊಂಡಿದೆ. ಲಂಕಾ ಬೌಲರ್ಗಳು ಉತ್ತಮ ಪ್ರದರ್ಶನವನ್ನ ನೀಡ್ತಾ ಇದ್ದಾರೆ. ಭಾರತ ಕೂಡ ಉತ್ತಮ ಆರಂಭದ ಹೊರತಾಗಿಯೂ ಮಧ್ಯಮ ಕ್ರಮಾಂಕದ ಕಳಪೆ ಬ್ಯಾಟಿಂಗ್ನಿಂದ ಸೋಲ್ಬೇಕಾಯಿತು. ತಂಡದ ಅಗ್ರ ಬ್ಯಾಟಿಂಗ್ ಕ್ರಮಾಂಕ ಬಂದಷ್ಟೇ ವೇಗವಾಗಿ ಪೆವಿಲಿಯನ್ ಸೇರ್ಕೊಂಡಿದೆ. ವಿರಾಟ್ ಕೊಹ್ಲಿ ಕೂಡ ಸಿಕ್ಕ ಅವಕಾಶವನ್ನ ಯುಟಿಲೈಸ್ ಮಾಡಿಕೊಳ್ಳುವಲ್ಲಿ ಫೇಲ್ಯೂರ್ ಆದ್ರು. ಹೀಗಾಗಿ ವಿರಾಟ್ ಕೊಹ್ಲಿ ವಿಕೆಟ್ಗಾಗಿ Sri Lanka ಕ್ರಿಕೆಟಿಗರು ಮೈದಾನದಲ್ಲೇ ಹೈಡ್ರಾಮಾ ನಡೆಸಿದ್ದು ಒಂದ್ ರೀತಿ ಗೊಂದಲದ ವಾತಾವರಣ ಕ್ರಿಯೇಟ್ ಆಯಿತು. Sri Lanka ಭಾರತಕ್ಕೆ ಗೆಲ್ಲೋದಕ್ಕೆ 241 ರನ್ಗಳ ಗುರಿ ಕೊಡ್ತು. ಇದಕ್ಕೆ ಉತ್ತರವಾಗಿ ನಾಯಕ Rohit Sharma ಸ್ಫೋಟಕ ಅರ್ಧಶತಕ ಬಾರಿಸುವ ಮೂಲಕ ತಂಡಕ್ಕೆ ವೇಗದ ಆರಂಭ ಕೊಟ್ರು. ಆದರೆ ರೋಹಿತ್ ತನ್ನ ಇನ್ನಿಂಗ್ಸ್ ಅನ್ನ ದೊಡ್ಡ ಸ್ಕೋರ್ ಆಗಿ ಕನ್ವರ್ಟ್ ಮಾಡೋದಕ್ಕಾಗದೆ ಔಟ್ ಆದ್ರು. ನಂತರ ವಿರಾಟ್ ಕೊಹ್ಲಿ ಕ್ರೀಸ್ಗೆ ಬಂದ್ರು. ಕೊಹ್ಲಿ ಬಂದ ತಕ್ಷಣ ಎರಡು ಬೌಂಡ್ರಿ ಬಾರಿಸಿ ಉತ್ತಮ ಆರಂಭ ಪಡೆದುಕೊಂಡ್ರು. ಆದರೆ ನಂತರ ಮೈದಾನದಲ್ಲಿ ಒಂದ್ ರೀತಿ ಗೊಂದಲ ಕ್ರಿಯೇಟ್ ಆಯ್ತು. ಅಕಿ ಧನಂಜಯ ಬೌಲ್ ಮಾಡಿದ ಓವರ್ನ ಕೊನೆ ಎಸೆತದಲ್ಲಿ ವಿರಾಟ್ ಕೊಹ್ಲಿ LBW ಆದ್ರು. ಕೂಡಲೇ ಲಂಕಾ ಕ್ರಿಕೆಟಿಗರು ವಿಕೆಟ್ಗಾಗಿ ಮನವಿ ಮಾಡಿದ್ರು. ಅಂಪೈರ್ ಕೂಡ ಕೊಹ್ಲಿ ಔಟ್ ಅಂತ ತೀರ್ಪು ಕೊಟ್ರು. ಆದರೆ ಅಂಪೈರ್ ನಿರ್ಧಾರದ ವಿರುದ್ಧ ಕೊಹ್ಲಿ ರಿವ್ಯೂ ತೆಗೆದುಕೊಂಡ್ರು. ನಂತರ ಮೈದಾನದಲ್ಲಿ ಗೊಂದಲ ಕ್ರಿಯೇಟ್ ಆಯಿತು. ಕೊಹ್ಲಿ ಮನವಿಯನ್ನ ಪರಿಶೀಲಿಸಿದ ಥರ್ಡ್ ಅಂಪೈರ್ ನಾಟೌಟ್ ಅಂತ ತೀರ್ಪು ಕೊಟ್ರು. ರಿವ್ಯೂನಲ್ಲಿ ಚೆಂಡು ವಿರಾಟ್ ಅವರ ಬ್ಯಾಟ್ ಬಳಿ ಇದ್ದಾಗ ಸ್ನಿಕೋಮೀಟರ್ನಲ್ಲಿ ಸ್ವಲ್ಪ ಏರಿಳಿತ ಕಾಣಿಸ್ತು. ಅಂದ್ರೆ ಚೆಂಡು ಬ್ಯಾಟ್ಗೆ ತಾಗಿ ಪ್ಯಾಡ್ಗೆ ತಾಗಿದ ಹಾಗೆ ಕಾಣಿಸ್ತಾ ಇತ್ತು. ಹೀಗಾಗಿ ಈ ನಿರ್ಧಾರವನ್ನ ಚೇಂಜ್ ಮಾಡದೆ ಬೇರೆ ದಾರಿ ಇರಲಿಲ್ಲ ಅಂಪೈರ್ಗೆ. ಈ ನಿರ್ಧಾರ ಬಂದ ತಕ್ಷಣ ಸಿಟ್ಟಿಗೆದ್ದ Sri Lanka ಆಟಗಾರರು ಅಂಪೈರ್ ಜೊತೆ ವಾಗ್ವಾದಕ್ಕಿಳಿದ್ರು. ವಿಕೆಟ್ ಕೀಪರ್ ಕುಸಾಲ್ ಮೆಂಡಿಸ್ ತಮ್ಮ ತಲೆಯಿಂದ ಹೆಲ್ಮೆಟ್ ತೆಗೆದು ನೆಲಕ್ಕೆಸೆದ್ರು. ನಾಯಕ Charith Asalanka ಕೂಡ ಅಂಪೈರ್ ನಿರ್ಧಾರವನ್ನ ಪ್ರಶ್ನಿಸೋದಕ್ಕೆ ಮುಂದಾದ್ರು. Sri Lanka ದ ಕೋಚ್ ಸನತ್ ಜಯಸೂರ್ಯ ಮೈದಾನದ ಡ್ರೆಸ್ಸಿಂಗ್ ರೂಮ್ನಿಂದ ಕೆಳಗಿಳಿದು ಬೌಂಡ್ರಿ ಬಳಿ ಕೂತಿದ್ದ ನಾಲ್ಕನೇ ಅಂಪೈರ್ನನ್ನ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡಿದ್ರು. ಈಗ ಪ್ರಶ್ನೆ ಏನಂತಂದ್ರೆ, ಎಲ್ಲವೂ ಸ್ಪಷ್ಟವಾದ ನಂತರ Sri Lanka ಆಟಗಾರರು ಕೋಪಗೊಂಡಿದ್ಯಾಕೆ ಅನ್ನೋದು. ವಾಸ್ತವವಾಗಿ ರಿವ್ಯೂನಲ್ಲಿ ಕಂಡುಬಂದ ದೃಶ್ಯ ಸ್ವಲ್ಪ ಕನ್ಫ್ಯೂಸಿಂಗ್ ಆಗಿತ್ತು. ಯಾಕಂದ್ರೆ ಸ್ನಿಕೋಮೀಟರ್ನಲ್ಲಿ ಏರಿಳಿತ ಕಾಣಿಸಿದಾಗ ಬಾಲ್ ವಿರಾಟ್ ಕೊಹ್ಲಿಯ ಬ್ಯಾಟ್ಗೆ ಬಹಳ ಹತ್ತಿರದಲ್ಲಿತ್ತು. ಆದರೆ ಒಂದು ಫ್ರೇಮ್ ಮುಂದೆ ಸರಿದಾಗ ಚೆಂಡು ಬ್ಯಾಟ್ನ ಬಳಿ ಇದ್ರೂ ಸ್ನೀಕೋಮೀಟರ್ನಲ್ಲಿ ಯಾವುದೇ ಏರಿಳಿತ ಇರಲಿಲ್ಲ. ಇದು ಲಂಕಾ ಆಟಗಾರರನ್ನ ಕೆರಳಿಸ್ತು. ಬ್ಯಾಟ್ನ ಪಕ್ಕದಲ್ಲಿ ಬಾಲ್ ಇದ್ರೂ ಸ್ನೀಕೋಮೀಟರ್ನಲ್ಲಿ ಏರಿಳಿತ ಇಲ್ಲ. ಹಾಗಿದ್ರೂ ನಿರ್ಧಾರವನ್ನ ಯಾಕೆ ಬದಲಾಯಿಸಲಾಯಿತು ಅನ್ನೋ ಪ್ರಶ್ನೆಗಳನ್ನ ಎತ್ತಿ ತಮ್ಮ ಅಸಮಾಧಾನ ಹೊರಹಾಕಿದ್ರು. ಆದರೆ ಇದರ ಲಾಭ ಪಡೆಯೋದಕ್ಕೆ ವಿರಾಟ್ ಕೊಹ್ಲಿಗೆ ಸಾಧ್ಯವಾಗಲಿಲ್ಲ. ಕೆಲವೇ ಎಸೆತಗಳ ನಂತರ ಲೆಗ್ ಸ್ಪಿನ್ನರ್ ಜೆಫ್ರಿ ವಾಂಡರ್ಸೆ ವಿರಾಟ್ ಅವರನ್ನ LBW ಬಲೆಗೆ ಬೀಳಿಸಿದ್ರು. ಈ ವೇಳೆ ಖಚಿತವಾಗಿ ಔಟ್ ಆಗಿರೋದು ಕೊಹ್ಲಿಗೆ ಗೊತ್ತಾದ ಕಾರಣ ಅವರು ರಿವ್ಯೂ ತೆಗೆದುಕೊಳ್ಳದೆ ಪೆವಿಲಿಯನ್ ಸೇರ್ಕೊಂಡ್ರು. ಕೊಹ್ಲಿ ಈ ಪಂದ್ಯದಲ್ಲಿ ಕೇವಲ 19 ರನ್ ಗಳಿಸಿ ಔಟ್ ಆದ್ರು. ಕೊನೆ ಇನ್ನಿಂಗ್ಸ್ನಲ್ಲಿ 23 ರನ್ ಗಳಿಸಿ LBWಗೆ ಔಟ್ ಆಗಿದ್ರು. ಸೊ ಈ ಸಲ ಕೂಡ ಕೊಹ್ಲಿ ಉತ್ತಮ ಪ್ರದರ್ಶನ ನೀಡುವಲ್ಲಿ ಫೇಲ್ಯೂರ್ ಆದ್ರು.